ಈಗ ಹೇಳ್ಕೊಟ್ಟೆ, ಇಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಬೇಕಾದ್ರೆ 3 ಸೆಕೆಂಡ್ ಸಮಯ ಇರ್ತದೆ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡ್ರೆ ಒಂದು 30 ಸೆಕೆಂಡು ನಿಸರ್ಗ ಕೊಡ್ತದೆ. Cosmic Energy ಅಷ್ಟು ಪವರ್ಫುಲ್ ಆಗಿದೆ, ಅಷ್ಟು ಹತ್ತು ಪಟ್ಟು ಕೊಡ್ತದೆ. ಅದೇ ರೀತಿ ಮೈನಸ್ ಯಾಕೆಲ್ಲ ಹಿಂಗೆ ನಿಸರ್ಗ ಅಡೆತಡೆಗಳು ಬರ್ತದೆ ಅಂದರೆ, ನೀವು ಆ 3 ಸೆಕೆಂಡ್ನು ಉಪಯೋಗಿಸ್ಕೊಳ್ತಾ ಇಲ್ಲ, ಒಂದ್ಸಲ ಬಿಟ್ಬಿಡಿ, ಪ್ರತಿ ಸಲ ಜಂಪ್ ಆಗ್ತಾ ಇರ್ತದೆ. ಎಷ್ಟು ಸಲಕ್ಕೆ ಒಂದ್ಸಲ ಜಂಪ್ ಆಗುತ್ತೆ ಅದನ್ನು ಹೇಳ್ಬಿಡ್ತೀನಿ. 48 ಮಿನಿಟ್ಸ್ಗೆ ಒಂದ್ಸಲ ಈ ಕಡೆಯಿಂದ ಈ ಕಡೆ ಹೋಗುತ್ತೆ. 48 ಮಿನಿಟ್ಸ್ಗೆ ಈ ಕಡೆಯಿಂದ ಈ ಕಡೆ ಟ್ರಾನ್ಸ್ಫರ್ ಆಗುತ್ತೆ. ಇದು ಜನರಲ್ ಆಗಿ, ಅಂದರೆ ಕಾಮನ್ ನಾರ್ಮಲ್ ಆಗಿ. ಇದು ಮೈನಸ್ ಕೂಡ ಆಗುತ್ತೆ. ಮೈನಸ್ ಎಷ್ಟು ನಿಮಿಷ ಅಂತಂದರೆ ಮೂರೊಂದ್ಲು ಮಗ್ಗಿ. ಇದು ಚೆನ್ನಾಗಿ ತಿಳ್ಕೊಳ್ಳಿ. ಮೂರೊಂದು ಮೂರು, ಮೂರೆರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು 12, 15, 18, 21, 24, 27, 30. ಆ ಥರ ಒಬ್ಬೊಬ್ಬರಿಗೆ ಮೈನಸ್ ತುಂಬ ಕಡಿಮೆ ಅಂದರೆ 3 ವರ್ಷ 3 ನಿಮಿಷಕ್ಕೆ ಒಂದ್ಸಲ ಇಲ್ಲಿಂದ ಇಲ್ಲಿಗೆ ಎಕ್ಸ್ಚೇಂಜ್ ಆಗುತ್ತೆ, ಅಥವಾ 3 ಗಂಟೆಗೆ. 48 ನಿಮಿಷದಲ್ಲಿ 3 ನಿಮಿಷ, 6 ನಿಮಿಷ, 9 ನಿಮಿಷ ಈ ಥರ ಟ್ರಾನ್ಸ್ಫರ್ ಆಗುತ್ತೆ. ಹೆಚ್ಚಾಗಿ ಅಂದರೆ ತುಂಬ ಲೇಟಾಗಿ ಒಬ್ಬರಿಗೆ ಆಗುತ್ತೆ. ಎಷ್ಟೊತ್ತವರೆಗೂ ಆಗುತ್ತೆ ಅಂತಂದರೆ 120 ನಿಮಿಷ. 120 ನಿಮಿಷಕ್ಕೆ ಈ ಕಡೆಯಿಂದ ಈ ಕಡೆ ಬರೋದಕ್ಕೆ 120 ನಿಮಿಷ ಆಗುತ್ತೆ. ಯಾರು ಇವರು ಅಂದರೆ ಜಡತ್ವ ಯಾರ್ಯಾರಿರ್ತದೆ ಅವರು. ಸೋಮಾರಿತನ, ಆಲಸ್ಯ, ಜಡತ್ವ. ಸೋಮಾರಿತನ ಮಗ, ಆಲಸ್ಯ ಅಪ್ಪ, ಜಡತ್ವ ತಾತ. ಸೋಮಾರಿತನಕ್ಕೆ ಮದ್ದಿದೆ, ಆಲಸ್ಯಕ್ಕೂ ಹೆಂಗೋ ಒಂದು ಸ್ವಲ್ಪ ತಿದ್ಬಿಡ್ಬೋದು. ಒಂದ್ಸಲ ಜಡತ್ವ ಬಂದು ಬಡಿತು ಅಂತಂದರೆ ಇನ್ನು ಆ ಜಡತ್ವಕ್ಕೆ ದೇವರೇ ಕಾಪಾಡಬೇಕು. ಅವನಾಗ ಅವನು ಒಳಗಡೆಯಿಂದ ಎದ್ದು ಬರಬೇಕೇ ಹೊರತು ಹೊರಗಡೆ ಇರೋರು ಯಾವುದೇ ಶಕ್ತಿಗಳು, ಯಾವುದೇ ವ್ಯಕ್ತಿಗಳು ಅವನನ್ನು ಜಡತ್ವದಿಂದ ಹೊರಗೆ ತರೋದಕ್ಕೆ ಸಾಧ್ಯವಾಗೋದಿಲ್ಲ.